ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ಇವತ್ತಿಂದು ನಂದು ಫ್ರೆಶ್ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ಸ್ಟಾರ್ಟ್ ಆಗಿ ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ. ಅದರ್ವೈಸ್ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಈಸಿ ಆಗಲ್ಲ. What a unbelievable volatile market ಯಾರ್, unbelievable, seriously. It is literally killed both buyers, first sellers, then buyers, now <laughs> selling side. Unbelievable seriously. And students messages, ತುಂಬ ಮೆಸೇಜಸ್ನ ನಾನು ನೋಡ್ತಾ ಇದ್ದೆ. ಕೆಲವರು ಕಾಲಲ್ಲಿ ಪ್ರಾಫಿಟ್ ಮಾಡಿದ್ದೀರಾ, ಹ್ಯಾಪಿ. ನಾನು ಕೂಡ ಕಾಲಲ್ಲಿ ಪ್ರಾಫಿಟ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಪುಟ್ಟಲ್ಲಿ ಕೂಡ ಒಂದು ಸ್ವಲ್ಪ ಪ್ರಾಫಿಟ್ ಮಾಡ್ಕೊಂಡಿದ್ದೀನಿ. ಕೆಲವರು ಪುಟ್ಟಲ್ಲಿ ಇವಾಗ ಪ್ರಾಫಿಟ್ ಮಾಡಿರೋ ಸ್ಕ್ರೀನ್ಶಾಟ್ ನಾನು ಸ್ವಲ್ಪ ಹೊತ್ತಿಗೆ ಕಳಿಸ್ತೀರಾ, I know that. Unbelievable ಅಪ್ಪ, ನಿಜವಾಗ್ಲೂ ಹೇಳ್ತೀನಿ. ಅಮ್ಮ ನಿಫ್ಟಿ ಯಾವಾಗ ಸಿಂಗಲ್ ವೀಕ್ಲಿ ಇಂಡೆಕ್ಸ್ ಆಯಿತು, ಆ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಮಾರ್ಕೆಟ್ನ ಅಳ್ಳಾಡಿಸ್ತಿದ್ದಾರೆ. ಫ್ರೈಡೇ ಬಂತು ಅಂದರೆ ಮಾರ್ಕೆಟ್ ಈ ರೊಕ್ ರೊಕ್ ಅಂತ ಎರಡು ಸೈಡು ಡ್ರಾಮಾ ಮಾಡುತ್ತೆ. ಅನ್ಬಿಲೀವಬಲ್, ಹ್ಯಾಪಿ ಟು ಸಿ ಯಾರ್. ನಿಜವಾಗ್ಲೂ ಈ ಥರ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ. That's okay. <coughs> So ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost done for the day, ಹೆಚ್ಚಿಗೆ ಟೆನ್ಷನ್ ಇಲ್ಲ. ಸೊ ಮೂವತ್ತ್ನಾಲ್ಕು ಸಾವಿರ ಮಾಡಿದ್ದೀನಿ, ಎಲ್ಲ ಹೋದ್ರು ಒಂದು ಮೂವತ್ತು ಸಾವಿರ ಅಕೌಂಟಿಗೆ ಬಂದರು. ಈ ವೀಕಲ್ಲಂತೂ ತುಂಬ ಚೆನ್ನಾಗಿ ದುಡ್ಕೊಂಡಿದ್ದೀನಿ. ಆನೆಸ್ಟಾಗಿ ಹೇಳ್ತೀನಿ, ಈ ವೀಕಲ್ಲಿ I made it one lakh rupees. Last ವೀಕಲ್ಲಿ ಏನು ಅಷ್ಟು ಮಾಡಿರಲ್ಲ, ಲಾಸ್ಟ್ ವೀಕಲ್ಲಿ ಒಂದು ಫಾರ್ಟಿ ತೌಸಂಡ್ ತನಕ ದುಡ್ಡು ಮಾಡ್ಕೊಂಡಿದ್ದೆ ಅಷ್ಟೇ. ಬಟ್ ಈ week market, thanks to market, market is god. So market is given me almost one lakh rupees this week. Happily ಹೇಳ್ಕೊಳ್ತೀನಿ. ಏನಕ್ಕೆ ಅಂದರೆ because ಮಾಡಿರೋ ದುಡ್ಡು ಕ ದುಡ್ಡಿರೋದನ್ನ ಹೇಳ್ಕೊಳ್ಳೋದ್ರಲ್ಲಿ ಏನೂ ಕಳ್ಕೊಳ್ಳಲ್ಲ. ಯಾಕೆಂದರೆ it's our knowledge, our mind set, ಓಕೆನಾ. ಸೊ ಅದರಲ್ಲೂ ನೀವು ನೋಡೋ ಹೇಳೋದಾದರೆ ಇಲ್ಲಿ ನಿಮಗೆ ಲಾಜಿಕ್ನ ನೀವು ಹೇಳೋದಾದರೆ ಸಿಂಪಲಾಗಿ ಕಾಲ್ ಸೈಡಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ ಆಗಿದೆ. ಪುಟ್ ಸೈಡಲ್ಲಿ ಸೇಮ್ ಕಾಲ್ ಸೈಡ್ ಅಷ್ಟೇ ನಿಮಗೆ ಪ್ರಾಫಿಟ್ ಆಗ್ತಿತ್ತು. ಪುಟ್ ಸೈಡಲ್ಲಿ ವೆರಿ ಸ್ಮಾಲ್ ಕ್ವಾಂಟಿಟಿ, because ಅಷ್ಟು ಒಂದೇ ಸಲ ನಿಮಗೆ ಪ್ರಾಫಿಟ್ ಕಾಲಲ್ಲಿ ಆಲ್ರೆಡಿ ನನ್ನ ದಿನ ಟಾರ್ಗೆಟ್ಗಿಂತಲೂ ಜಾಸ್ತಿ ಆಗಿದೆ ಅಂದಾಗ ಪುಟ್ಟಲ್ಲಿ I don't want to make risk. Put ಏನಿದ್ರು ಓನ್ಲಿ ನಮ್ಮದು ಲೈಕ್ ಸ್ಮಾಲ್ ಥಿಂಗ್ಸ್ಗೆ ಏನೋ ಇಲ್ಲಿಂದ ಮೂವ್ ಆಗುತ್ತೆ, ಎಷ್ಟು ಪಾಯಿಂಟ್ ಮೂವ್ ಆಗುತ್ತೆ, ಹಾಗೆ ಹೀಗೆ ಅದರಲ್ಲಿಗೋಸ್ಕರ ಅಷ್ಟೇ. ಪುಟ್ಟಲ್ಲಿ ಆನೆಸ್ಟ್ಲಿ ಹೇಳ್ತೀನಿ, ನಾನು ಪುಟ್ಟಲ್ಲಿ ತ ಹತ್ತು ಪಾಯಿಂಟ್ಗೆ ಅಷ್ಟೇ ಕ್ಯಾಪ್ಚರ್ ಮಾಡಿರೋದು. ಕಾಲಲ್ಲಿ I captured almost twenty points, twenty twenty one points, because thousand two hundred quantity ಹತ್ತತ್ರ ತನಕ ತೊಗೊಂಡಿದ್ದೆ. ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು ಮಾರ್ಕೆಟಲ್ಲಿ ಮೂವ್ ಆಗುತ್ತೆ ಅನ್ನೋದು. ಹಾಗಾಗಿ so very good move, very good market, thanks to. ಅದನ್ನು ನಾನು ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಸಿ ಲಾಜಿಕ್ ತುಂಬಾ ಇಂಪಾರ್ಟೆಂಟ್ ಇಲ್ಲಿ ಮಾರ್ಕೆಟಲ್ಲಿ, ಬೇರೆ ಯಾವುದು ಮಾರ್ಕೆಟಲ್ಲಿ ವರ್ಕ್ ಆಗೋದಿಲ್ಲ. ಸೊ ನಾನೇನಾದರೂ ಪುಟ್ ಸೈಡ್ ಟ್ರೇಡ್ ಹೋಲ್ಡ್ ಮಾಡಿದರೆ ನೀವೇ ಇಮ್ಯಾಜಿನ್ ಮಾಡಿ, ಪುಟ್ ಸೈಡ್ ಟ್ರೇಡ್ ನಾನು ತೊಗೊಂಡಾಗ ನಾನು ಎಕ್ಸಾಕ್ಟಾಗಿ ಟೂ ಫಿಫ್ಟೀನ್ ಟೂ ಫಿಫ್ಟೀನಿಗೆ ತೊಗೊಂಡಿದ್ದೆ, ತ ರನ್ ಆಗ್ತಿತ್ತು ತೊಗೊಂಡಾಗ. So two thirty twenty five twenty ಸಿಕ್ಸಿಗೆ ನಾನು ಎಕ್ಸಿಟ್ ಮಾಡಿದ್ದೀನಿ. ನಾವು running on thirty six, first ಇದು ಆಲ್ಮೋಸ್ಟ್ ಫಾರ್ಟಿ ತನಕಲೂ ತೋರಿಸಿದೆ ಇವಾಗ. ಸೊ ಅದನ್ನು ಹೋಲ್ಡ್ ಮಾಡಿದರೆ ಅದರಲ್ಲೂ ಪ್ರಾಫಿಟ್ ಆಗ್ತಿತ್ತಿಲ್ಲ ಅಂತಲ್ಲ. That's not a mind set ಯಾರ್. ಮೈಂಡ್ ಸೆಟ್ ಅತಿ ಆಸೆ ಇರಬಾರ್ದು, ಆಸೆ ಇರಬೇಕು ಮನುಷ್ಯಂಗೆ. ಸಾಕು, ಈ ವೀಕಲ್ಲಿ ತುಂಬ ಚೆನ್ನಾಗಿ ಪ್ರಾಫಿಟ್ ಮಾಡಿರೋದ್ರಿಂದ. ನಿನ್ನೆ ಪ್ರಾಫಿಟ್ ಮಾಡಿಲ್ಲ ಹಂಗಂತ ಬೇಜಾರಿದೆಯಾ? ಈಗ ನಿನ್ನೆ ದುಡ್ಕೊಂಡಿದ್ದೆಷ್ಟು, ಬರೀ ನಾ ಐದು ಸಾವಿರ ರೂಪಾಯಿ ದುಡ್ಡು ನಿನ್ನೆ ದುಡ್ದಿದ್ದು. ಐದು ಸಾವಿರ ರೂಪಾಯಿ ದುಡ್ಡನ್ನ ನಾನು ಅದನ್ನು ಇದು ಮಾಡೋಕ್ಕಾಗತ್ತೆ? ಇವತ್ತು ಮಾರ್ಕೆಟ್ ನನಗೆ ನಿನ್ನೆದು ಸೇರಿಸ್ಕೊಟ್ಟಿದೆ, ಹ್ಯಾಪಿ ಅಲ್ಲ?
ಸೊ ಮಾರ್ಕೆಟ್ ಮೂವ್ ಆಗಲಿಲ್ಲ ಅಂದರೆ ನಾವೇನು ಮಾಡೋಣ? ಮಾರ್ಕೆಟ್ ಮೂವ್ ಆದರೆ ತಾನೇ ನಮಗೂ ಆಪ್ಷನ್ ಬೈಯರ್ ದುಡ್ಡಾಗೋದು. ಮಾರ್ಕೆಟೇ ಮೂವ್ ಆಗ್ತಿಲ್ಲ ಅಂದರೆ ಆಪ್ಷನ್ ಬೈಯರ್ ಎಲ್ಲಿಂದ ದುಡ್ಡು ಮಾಡ್ತಾನೆ? ನಿನ್ನೆ is the picture perfect option seller day, ಇವತ್ತು picture per perfect option buyer day ಕ್ಲಿಯರಾಗಿ. ಯಾಕೆಂದರೆ ನಿನ್ನೆ ಆಪ್ಷನ್ ಸೆಲ್ಲರ್ ದುಡ್ಡು ಮಾಡಿದೆ, ಇವತ್ತು ಆಪ್ಷನ್ ಬೈಯರ್ ದುಡ್ಡು ಮಾಡಿದ್ದಾನೆ. ನಾನು ಎರಡು ಸೈಡು ಟ್ರೇಡ್ ಸೆಲ್ ಮಾಡಿದೆ ಅಂತ ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈ ಒಂದು ಸ್ಟೂಡೆಂಟ್ಸಿಗೆ ನೆನ್ನೆ ಕ್ಲಿಯರಾಗಿ ಗೈಡ್ ಮಾಡಿದೆ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ನಮಗೆ ಯಾವ side either it will breaks low, either it will breaks high, ಎರಡರಲ್ಲಿ ಒಂದು ಸೈಡ್ ಯಾವ ಸೈಡ್ ಮಾರ್ಕೆಟು ವೆಯ್ಟ್ ಮಾಡಿ ಹೋಲ್ಡ್ ಮಾಡಿ ಮೂವ್ ಆಗುತ್ತೆ ಆ ಸೈಡ್ ನಾವು ಟ್ರೇಡ್ ಮಾಡೋಣ ಅಂತ. ಪಿಕ್ಚರ್ ಪರ್ಫೆಕ್ಟಾಗಿ ನನಗೆ ಯಾವಾಗ market near to twenty four thousand ಬಂತು, ನಾನು ಇಲ್ಲೇ ಟ್ರೇಡ್ ಎತ್ಕೊಂಡೆ ಮಾರ್ಕೆಟಲ್ಲಿ. I just captured almost twenty five twenty six ಪಾಯಿಂಟೇ capture ಮಾಡಿದ್ದೀನಿ ಅಂದ್ಕೊಳ್ಳಿ. ಯಾಕೆಂದ್ರೆ thousand hundred and two hundred point thousand two hundred quantity twenty twenty one twenty two points ಲೆಕ್ಕಕ್ಕೆ ನಾನು, ಯಾಕೆಂದರೆ ಅಷ್ಟು ಇದು ಮಾಡಲಿಲ್ಲ. ಪ್ರಾಫಿಟ್ ಇಮಿಡಿಯೇಟಾಗಿ ತೋರಿಸ್ತು ನನಗೆ, ಯಾಕೆಂದರೆ ಶಾರ್ಪ್ ಶೂಟಪ್ ಆಯಿತು. ಅಬೌಟ್ ಟ್ವೆಂಟಿ ಫೋರ್ ತೌಸಂಡ್ ಹೋದರೆ ಡೆಫಿನೆಟಾಗಿ ತುಂಬ ಸ್ಟಾಪ್ ಲಾಸಸ್ ಇರುತ್ತೆ ನೆನ್ನೆದು, ಕಟ್ ಹೊಡಿತಾರೆ ಅಂತ ಅಲ್ಲಿಗೆ ನಾನು ತೊಗೊಂಡು ಕ್ಲೋಸ್ ಮಾಡಿದೆ. ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಬೋದಿತ್ತಿಲ್ಲ ಅಂತಲ್ಲ, ಯಾರಾದರೂ ರಿಟ್ರೇಸ್ಮೆಂಟಲ್ಲಿ ಈ ಲೆವೆಲ್ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡವ್ರಿಗೂ ಕೂಡ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಹದಿನೈದು ಪಾಯಿಂಟ್ ಮೂವ್ ಆಯಿತು. ಬಟ್ ನಾನು ಟ್ರೇಡ್ ಮಾಡಲ್ಲ, ಯಾಕೆಂದರೆ ಒಂದು ಸಲ ಪ್ರಾಫಿಟ್ ಆದಮೇಲೆ I won't take much risk. But put side ಯಾಕೆ ಟ್ರೇಡ್ ಮಾಡಿದೆ? ಸಿ ಇಲ್ಲಿ ಕಾಲ್ ಮೂವ್ ಆಯಿತು ಅಂತ ಎಲ್ಲಿ ತುಂಬಾ ಜನ, ತುಂಬ ಅಂದರೆ ತುಂಬಾ ಜನ ಟ್ರೇಡ್ ತೊಗೊಂಡಿರ್ತಾರೆ. ಯಾವಾಗ ಈ ಒಂದು ಸಿಂಗಲ್ ಕ್ಯಾಂಡಲ್ ಅವ್ರು ಎಲ್ಲರೂ ಸ್ಮ್ಯಾಶ್ ಮಾಡಿ ಬಂತು, ಇಮ್ಮಿಡಿಯೇಟಾಗಿ ನಾನು ಈ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ತೊಗೊಂಡೆ ಇಮಿಡಿಯೇಟಾಗಿ. This because this is the level, this are the key levels for me. ನನ್ನ ಏನು ಈ ಫಿಬೊನಾಶಿ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ, this are the key levels. Key ಲೆವೆಲ್ಸ್ಗಳನ್ನ ಈಸಿಯಾಗಿ ಟ್ರೇಡ್ ಮಾಡ್ಬೋದು. ನಾನು ಸ್ಟಾಪ್ ಲಾಸ್ ಇದ್ದಿದ್ದು ಹತ್ತು ಪಾಯಿಂಟು, ನಾನು ಟಾರ್ಗೆಟ್ ಇದ್ದಿದ್ದು ಹತ್ತು ಪಾಯಿಂಟು. ಕೀ ಲೆವೆಲಲ್ಲಿ ತೊಗೊಂಡೆ, ವೆಯ್ಟ್ ಮಾಡಿದರೆ I have get it on thirty points, but ಬೇಡ, ನನಗೆ ಟೆನ್ ಪಾಯಿಂಟ್ಸ್ ಸಿಕ್ಕಿದೆ. ಇಮಿಡಿಯೇಟಾಗಿ ರಿಟರ್ನ್ ಬರ್ತಿದ್ದಂಗೆ ಇಲ್ಲೂ ಕೂಡ ಇಮಿಡಿಯೇಟಾಗಿ ತೊಗೊಂಡೆ. Because mind set ಇಷ್ಟೇ, ಇಲ್ಲಿಂದ ಎತ್ಕೊಂಡು ಬಂದಿರೋನೊಬ್ಬ ಬಿಗ್ ಪ್ಲೇಯರು, ಅವನಿಗಿಂತ ಕೆಳಗಡೆ ಮಾರ್ಕೆಟ್ ಹೋಗ್ತಾ ಇದೆ ಅಂದರೆ ಡೆಫಿನೆಟಾಗಿ ಪೊಸಿಷನ್ಸ್ ತುಂಬಾ ಪೊಸಿಷನ್ಸ್ ಕಟ್ ಆಫ್ ಆಗ್ತವೆ. ಸೊ ಆ ಪೊಸಿಷನ್ ಕಟ್ ಆಫ್ ಆಗೋದ್ರಲ್ಲಿ ನಾವು ದುಡ್ಡು ಮಾಡ್ಕೊಂಡು ಮಾರ್ಕೆಟ್ಗೆ ಟಾಟಾ ಬಾಯ್ ಬಾಯ್ ಹೇಳೋಣ ಅಂತ. ಸೊ ಅದನ್ನೇ ಮಾಡಿದ್ದು ನಾನು. ವೀಕೆಂಡು ಹ್ಯಾಪಿ ವೀಕೆಂಡ್ ಆಗಿ ಆಗಿ ಕನ್ವರ್ಟ್ ಆಯಿತು ನನಗೆ, thanks to market. Because both side ಟ್ರೇಡ್ನ ಕೊಟ್ಟಿದೆ, ಬೋತ್ ಸೈಡ್ ಪ್ರಾಫಿಟ್ ಮಾಡಿದ್ದೀನಿ. ತುಂಬಷ್ಟು ಕೆಲವೊಂದು ಒಬ್ಬ ಸ್ಟೂ ಒಬ್ಬರು ಸ್ಟೂಡೆಂಟ್ಸ್ ಏನೋ ನೋಡಿದೆ, ಅವರು I guess ಕಾಲಲ್ಲಿ ಪುಟ್ಟಲ್ಲಿ ಬೆಳಗ್ಗೆ ಪುಟ್ಟಲ್ಲಿ ಸ್ವಲ್ಪ ಲಾಸ್ ಮಾಡಿಕೊಂಡು ಕಾಲಲ್ಲಿ ಕವರ್ ಮಾಡಿ ಕ್ಲೋಸ್ ಫಾರ್ the day ಅಂತ ಹ್ಯಾಪಿ ಬ್ಲೇ. ಅವ್ರೇನಾದರೂ ಅದೇ ಪುಟ್ಟನ್ನ ಮತ್ತೆ ರಿಟರ್ನ್ ಏನಾದರೂ ಬೈ ರೀಬೈ ಮಾಡಿದರೆ ಡೆಫಿನೆಟಾಗಿ ಆ ಪುಟ್ಟು ಕೂಡ ಅವ್ರಿಗೆ ಪ್ರಾಫಿಟ್ ಮಾಡಿ ಕ್ಲೋಸ್ ಮಾಡಿಸಿರುತ್ತೆ. That's okay, because over trading ಮಾಡೋದು ಒಳ್ಳೇದಲ್ಲ. ಆಲ್ವೇಸ್ ನಿಮಗೆ ವೀಕೆಂಡ್ಸ್ಗಳಲ್ಲಿ ಪ್ರಾಫಿಟಲ್ಲಿ ಕ್ಲೋಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಹೊರತು ಬೇರೆ ಯಾವುದು ಇಂಪಾರ್ಟೆಂಟ್ ಆಗೋದಿಲ್ಲ. ಸೊ ನನ್ನ ಮೈಂಡ್ಸೆಟ್ ಕೂಡ ಅಷ್ಟೇ. ಸೊ ನಾನು ಆಲ್ವೇಸ್ ಬಿಲೀವ್ ಲೈಕ್ ವೀಕ್ಲಿ ಫೈವ್ ಡೇಸಲ್ಲಿ Friday always I feel like crucial day, because two days holidays ಇರುತ್ತೆ ಮಧ್ಯದಲ್ಲಿ. ಸೊ ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ವೀಕು ಹೇಗಿದ್ರು ಟ್ವೆಂಟಿ ಫಿಫ್ತು ರಜಾ ಇದೆ, ಕ್ರಿಸ್ಮಸ್ ರಜಾ ಇರೋದ್ರಿಂದ ನಾಲ್ಕೇ ದಿನ I guess ನಮಗೆ ಟ್ರೇಡಿಂಗ್ ಸಿಗೋದು. So those four days I have to ಕ ಕಾಂಪನ್ಸೇಟ್ ಆನ್ those four ಡೇಸ್ದು plus ಈ ಇವತ್ತಿಂದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರು ನನಗೆ ಮೈಂಡ್ಸೆಟ್ ವೀಕ್ಲಿ ನನ್ನ ಮೈಂಡ್ಸೆಟ್ ಇರೋದೇ ನಲ್ವತ್ತರಿಂದ ಐವತ್ತು ಸಾವಿರ ದುಡ್ಕೊಬೇಕು ಅಂತ. ಸೊ ಆಲ್ಮೋಸ್ಟ್ ಕಾಂಪನ್ಸೇಟ್ ಆಗುತ್ತೆ, ಅದು ಹ್ಯಾಪಿ. ಅದಕ್ಕಿಂತ ಇನ್ನೇನಾಗಬೇಕು? ನಿಫ್ಟಿಯಲ್ಲಿ ಅಂತೂ ತುಂಬ ವಾಲ್ಯೂಮ್ ಬಂದಿರೋದ್ರಿಂದ ಈಗ ಟ್ರೇಡ್ ಮಾಡೋಕ್ಕೆ ಮಜಾ ಸಿಗುತ್ತೆ. ನಿನ್ನೆ ಸೈಡ್ ವೇಸ್ ಇತ್ತು, ನನ್ನ ಮೈಂಡ್ಸೆಟ್ ಏನಿತ್ತು ಅದೇ ಪ್ರಕಾರ ಟ್ರೇಡ್ ಆಗಲಿಲ್ಲ ಅಂದಾಗ ಸುಮ್ಮನೆ ಕೂರ್ತಿದ್ದೆ. ಇವತ್ತು ಟ್ರೇಡ್ ನನಗೆ market I just market given me very good opportunity to trade and made it good money, happy. So ಅದೇ ಥರ ನೀವು ಕೂಡ ಕಲೀರಿ, ಕಲಿತ್ರೆ ಈಸಿ ಆಗುತ್ತೆ ಮಾರ್ಕೆಟು. ಕಲೀಲಿಲ್ಲ ಅಂದರೆ ಯಾವುದು ಕೂಡ ಈಸಿ ಆಗೋದಿಲ್ಲ, ಓಕೆನಾ? ಆಲ್ವೇಸ್ ಕಲೀರಿ. Market runs by price action, market runs by seller buyers mindset, how seller behave, how buyers behave. Simple logic. ನನಗೆ ಈ ಟ್ವೆಂಟಿ ಫೋರ್ ತೌಸಂಡಿಂದ ಮೇಲೋದರೆ ಸೆಲ್ಲರ್ಸ್ ಓಡೋಗ್ತಾರೆ, ಸೆಲ್ ಮಾಡಿರೋರು, ಅದಕ್ಕೆ ಅಲ್ಲಿ ನಾನು ಅಲ್ಲಿ ಟ್ರೇಡ್ ಮಾಡಿದ್ದೀನಿ. ಸಿಂಪಲ್ ಲಾಜಿಕ್ಕು, ಬೆಳಗ್ಗೆಯಿಂದ ಎಲ್ಲರೂ ಬೈ ಮಾಡಿರೋರು ಈ ಕ ಇಲ್ಲಿಂದ ಕೆಳಗಡೆಗೆ ಬಂದರೆ ಅವರು ಎಲ್ಲರೂ ಸ್ಮ್ಯಾಶ್ ಆಗ್ತಾರೆ, ಅದಕ್ಕೆ ನಾನು ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡಿದ್ದೀನಿ. Those two simple logics ನಾನು ಅಪ್ಲೈಡ್. ಇಲ್ಲಿ ಏನು ರಾಕೆಟ್ ಸೈನ್ಸ್ನ ನಾನು ಅಪ್ಲೈ ಮಾಡ್ಕೊಂಡು ಕೂತಿರಲ್ಲ, ಇದು ಯಾವುದು ರಾಕೆಟ್ ಸೈನ್ಸ್ ಕೂಡ ಅಲ್ಲ. ಸಿಂಪಲ್ ಲಾಜಿಕ್ಕು ಸಿಂಪಲ್ ಮೈಂಡ್ಸೆಟ್ಟಲ್ಲಿ ಟ್ರೇಡ್ ಮಾಡಿದ್ದಕ್ಕೇ ಈಸಿ ಆಯಿತು ನನಗೆ. ಸೊ ಇಷ್ಟು ನಾನು ಮಾಡಬೇಕಾದ್ರೆ ನಾನು ಯಾವತ್ತಿಗೂ ಆಪ್ಷನ್ ಚೈನ್ ಬಗ್ಗೆ ಥಿಂಕ್ ಮಾಡೋದಿಲ್ಲ. I never see ನಾನು premium charts. So I never see any stocks like Nifty ಫಿಫ್ಟಿಯಲ್ಲಿ top ten stocks ಏನು ಮಾಡ್ತಿದೆ, ಟಾಪ್ ಫಿಫ್ಟೀನ್ ಸ್ಟಾಕ್ಸ್ ಏನು ಮಾಡ್ತಿದೆ. I never see other index like Bank Nifty ಏನು ಮಾಡ್ತಿದೆ, ಫಿನ್ ನಿಫ್ಟಿ ಏನು ಮಾಡ್ತಿದೆ, ಅದು ಯಾವುದು ನೋಡೋದಿಲ್ಲ. Because I believe in only one chart, one trader seller buyer seller mindset. Because ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ನಾನೀಗ ಹೇಳಿದ್ನಲ್ಲ, ಲೈಕು ನಿಮಗಿವಾಗ ಚಾರ್ಟ್ಸ್ಗಳನ್ನ ಲೈಕ್ ಪ್ರೀಮಿಯಂ ಚಾರ್ಟ್ ನೋಡೋನ್ ಕೂಡ ಲಾಸ್ ತೊಗೊಳ್ ಲಾಸ್ ಮಾಡ್ಕೊಳ್ತಾನೆ, ಲಾಸ್ ಮಾಡ್ಕೊಳ್ದಂಗಿರಲ್ಲ. ಆಪ್ಷನ್ ಚೈನ್ ಮಾ ನೋಡೋನ್ ಕೂಡ ಒನ್ ಡೇ ಲಾಸ್ ಮಾಡೇ ಮಾಡ್ಕೊಳ್ತಾನೆ, ಅವನು ಏನು ಪ ಫುಲ್ಲು ಕಂಪ್ಲೀಟಾಗಿ ಎಲ್ಲ ದಿನವೂ ಪ್ರಾಫಿಟಲ್ಲಿರಲ್ಲ. ಮೂರನೇದು, ನಿಮಗೆ ಕಂಟಿನ್ಯೂಸ್ ಸ್ಟಾಕ್ಸ್ಗಳನ್ನು ಮ್ಯಾಜ ಮೆಜರ್ ಮಾಡಿ ಆ ಇಂಡೆಕ್ಸ್ನ ಟ್ರೇಡ್ ಮಾಡೋನು ಕೂಡ ಒನ್ ಡೇ ಲಾಸ್ ಮಾಡ್ಕೊಂಡೇ ಮಾಡ್ಕೊಳ್ತಾನೆ, ಅವನು ಏನು ಕಂಪ್ಲೀಟ್ ಪ್ರಾಫಿಟಲ್ಲಿರಲ್ಲ. ಬೇರೆ ಇಂಡೆಕ್ಸ್ಗಳನ್ನ ನೋಡಿ ನಿಫ್ಟಿನ ಕಂಪೇರ್ ಮಾಡಿ ಟ್ರೇಡ್ ಮಾಡೋನು ಕೂಡ ಒನ್ ಡೇ ಲಾಸ್ ಮಾಡ್ಕೊಳ್ತಾನೆ, ಇಲ್ಲ ಅಂತಿಲ್ಲ. ಸೊ ನಾನು ಇವೆಲ್ಲದನ್ನು ಬಿಟ್ಟು ಬರೀ ನಿಫ್ಟಿ ಚಾರ್ಟ್ ನೋಡಿ ನಾನು ಕೂಡ ಟ್ರೇಡ್ ಮಾಡ್ತೀನಿ, ನಾನು ಒಂದೊಂದು ದಿನ ಲಾಸ್ ತೊಗೊಳ್ತೀನಿ ಅಷ್ಟೇ, ಸಿಂಪಲ್. ಸೊ ಅದು ಇವರ ನಾಲ್ಕು ಜನದ ಮೈಂಡ್ ಸೆಟ್ಟು ಒಂದೇ, ಸೇಮ್ ನನ್ನ ಮೈಂಡ್ ಸೆಟ್ ಕೂಡ ಒಂದೇ. There is no difference in that. It is matter of experience ಅಷ್ಟೇ ಇಲ್ಲಿ. It's a matter of experience and time, how much time we spend it in chart, that is important. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲಿ ರನ್ ಆಗೋದಿಲ್ಲ ಮಾರ್ಕೆಟಲ್ಲಿ, ಅಷ್ಟೇ ಮಾರ್ಕೆಟಲ್ಲಿ ಇಲ್ಲಿ ರನ್ ಆಗೋದು. ಸೊ ನಾನು ಕೂಡ ಅಷ್ಟೇ ಇಲ್ಲಿ ನೋಡಿದ್ದು, ಅದನ್ನೇ ಕೂಡ ಮಾಡಿದ್ದು. ಅದನ್ನು ಬಿಟ್ಟು ನಾನು ಇನ್ನೇನು ಎಕ್ಸ್ಟ್ರಾ ಲಾಜಿಕ್ಸ್ ಮ್ಯಾಜಿಕ್ಸ್ಗಳನ್ನ ನಾನಿಲ್ಲಿ ಇದು ಮಾಡ್ಕೊಳ್ತಿಲ್ಲ. Because simple logic simple ಥಿಂಗ್ಸಿಂದಲೇ trade move market move ಆಗ್ತಿದೆ ಅಂದಾಗ ನಾವು ಕೂಡ ಅದೇ ಥರನೇ ಟ್ರೇಡ್ ಮಾಡಬೇಕಲ್ವ. ಸೊ ಮಾರ್ಕೆಟ್ ಎರಡೂ ಸೈಡು ಮೂಮೆಂಟನ್ನು ಕೊಡ್ತು, ಎರಡು ಸೈಡು ಮೂವ್ ಇಷ್ಟು ಶಾರ್ಪ್ ಮೂವ್ ಇಮಿಡಿಯೇಟಾಗಿ twenty four thousand five zero zero five ಜೀರೋಯಲ್ಲಿ twenty four thousand eight five eight ಫಿಫ್ಟಿಯಲ್ಲಿ ಇನ್ನೂರು ಪಾಯಿಂಟ್ಗೆ ಒಂದು ಕ್ಯಾಂಡಲ್ ಬಂದರೆ ಏನಾಗಬೇಡ ಆಪ್ಷನ್ ಸೆಲ್ಲರ್ಸ್ಗಳು. ಇದನ್ನು ಇದರಲ್ಲಿ ನೋಡೋದಲ್ಲ ಮಜಾ, ಆ್ಯಕ್ಚುಲಿ ನೀವು ಸೆನ್ಸೆಕ್ಸಲ್ಲಿ ನೋಡಬೇಕು ಮಜಾನ ಇವತ್ತು. ಯಾಕೆಂದರೆ ಸೆನ್ಸೆಕ್ಸ್ ಎಕ್ಸ್ಪೈರಿ ಅಲ್ಲ, ಸೊ ಎಕ್ಸ್ಪೈರಿಯಲ್ಲಿ ಆಪ್ಷನ್ ಸೆಲ್ಲರ್ಸ್ಗಳು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿರ್ತಾರಲ್ಲ, ಆ ಊರುಗಳಿಗಂತೂ ಅನ್ಬಿಲೀವೇಬಲ್ ಹಿಟ್ ಬ್ಯಾಕ್ ಆಗಿರುತ್ತೆ. Let's see, ಬೇಕಾದ್ರೆ ಸೆನ್ಸೆಕ್ಸ್ ಒಂದ್ಸಲ ನೋಡೋಣ. Sensex, where is Sensex?
ಇಂಡೆಕ್ಸ್ ಅವಾ ಸೆನ್ಸೆಕ್ಸಲ್ಲಿ ಕೂಡ ಅಷ್ಟೇ. ಸೆನ್ಸೆಕ್ಸ್ಗೆ ಏನು ನಿಮಗೆ ಇದಾಗಿ ತೋರಿಸ್ತಿಲ್ಲ ಇಲ್ಲ, I just I guess Sensex ನನಗೆ ರಾಂಗ್ ತೋರಿಸ್ತಿದೆ. ಇಲ್ಲಿ ಕ್ಯಾಂಡಲ್ ಇನ್ನೊಂದೆರಡು ಕ್ಯಾಂಡಲ್ ಅದರಲ್ಲಿ ನಿಫ್ಟಿಯಲ್ಲಿ ಫಾರ್ಮ್ ಆಗಿದೆ, ಬಟ್ ಈ ಟ್ರೇಡಿಂಗ್ ವ್ಯೂ ಅಲ್ಲಿ ಫಾರ್ಮ್ ಆಗಿಲ್ಲ, ಗೊತ್ತಿಲ್ಲ. ಮೋಸ್ಟ್ಲಿ ಟ್ರೇಡಿಂಗ್ ವ್ಯೂ ಅಲ್ಲಿ ಸೆನ್ಸೆಕ್ಸ್ ಏನಾದ್ರು ಎರರ್ ಬರ್ತಿದೆಯೇನೋ ಗೊತ್ತಿಲ್ಲ. ಅನದರ್ ಟು ಕ್ಯಾಂಡಲ್ಸ್ ಇಲ್ಲಿ ಫಾರ್ಮ್ ಆಗಬೇಕಿರ್ತಲ್ವ. So Sensex is lagging I guess. Sensex ಇವಾಗ ಹತ್ತು ಎಂಟು, ಬಟ್ ಮಾರ್ಕೆಟಲ್ಲಿ ಇನ್ನೂ ಒಂಬತ್ತು ಐವತ್ತರ ಕ್ಯಾಂಡಲ್ ಮಾತ್ರ ತೋರಿಸ್ತಿದೆ ನನಗೆ ಸೆನ್ಸೆಕ್ಸಲ್ಲಿ. ಗೊತ್ತಿಲ್ಲ ಏನು ಇಶ್ಯೂ ಇದೆಯಾ ಅಂತ. ಬಿಡಿ, ಓಕೆ, ನೋ ಪ್ರಾಬ್ಲಮ್. ಎನಿವೇಸ್ ನಾವೇನು ಸೆನ್ಸೆಕ್ಸ್ ಟ್ರೇಡರ್ ಅಲ್ಲ, ಅದು bank Nifty tray Nifty traders. So that's okay. Maybe ಏನಾದ್ರು ಎರರ್ ಇರ್ಬೋದೇನೋ ಟ್ರೇಡಿಂಗ್ ವ್ಯೂ ಚಾರ್ಟಲ್ಲಿ, I don't know. ಇರ್ಲೂಬೋದು, ಇಲ್ದಲ್ಲೇ ಇರ್ಲೂಬೋದು, ಅದನ್ನು ನಾನು ಥಿಂಕ್ ಮಾಡೋದಿಲ್ಲ. ಇನ್ನೂ ಹೋಗ್ತಲೇ ಐತೆ ಮಾರ್ಕೆಟು, ಹೋಗಲೇಬೇಕಲ್ಲ ಮಾರ್ಕೆಟು. ಏನಕ್ಕೆ ಅಂದರೆ ಸಿ ಒಂದು ಸಲ ಬೈಯರ್ಸ್ ಸ್ಟಾಪ್ ಲಾಸ್ಗಳೆಲ್ಲ ಕಟ್ ಆಫ್ ಆಗಿದೆ ಅಂದಮೇಲೆ ಮಾರ್ಕೆಟ್ ಕೆಳಗಡೆ ಹೋಗಲೇಬೇಕು, ಅದೇ ಹೋಗ್ತಿರೋದು market. I could have hold it ಇಲ್ಲ ಅಂತ ಹೇಳೋದಿಲ್ಲ. ಸಿ ಒಂದು ಸಲ ಪ್ರಾಫಿಟ್ ಆದಮೇಲೆ ನನಗೆ ಮನ್ಸು ಬರೋದಿಲ್ಲ ಹೋಲ್ಡ್ ಮಾಡ್ಕೊಂಡು ಇಟ್ಕೊಳ್ಳೋದು. ನೀವು ಹೇಳ್ಬೋದು ಸರ್ ನೀವು ತೊಂಬತ್ತು ಪರ್ಸೆಂಟ್ ಪ್ರಾಫಿಟ್ನ ಬುಕ್ ಮಾಡಿ ಹತ್ತು ಪರ್ಸೆಂಟ್ ಇಟ್ಕೊಂಡು ಆ ಸ್ಟಾಪ್ ಲಾಸ್ನ ಮೇಲಕ್ಕೆ ಎತ್ಕೊಂಡು ಬನ್ನಿ, ಮೇಲಕ್ಕೆ ಎತ್ಕೊಂಡು ಬನ್ನಿ. ಸಿ ಆ ಮೈಂಡ್ಸೆಟ್ ನಂದಲ್ಲ, ನಾನು ಸ್ಕ್ಯಾಲ್ಪರ್, ನಾನು ದುಡ್ಡಾಯ್ತಾ thanks thanks to market ಒಂದೇ ಸಲ ಎಂಟ್ರಿ ಆಗ್ತೀನಿ, ಒಂದೇ ಸಲ ಎಕ್ಸಿಟ್ ಆಗ್ತೀನಿ. ಅದನ್ನು ಬಿಟ್ಟು ನಾನು ಆವ್ರೇಜಿಂಗ್ ಮಾಡ್ಕೊಳ್ಳೋದಂತೂ ನನ್ನ ಉದ್ದೇಶ. ಇವತ್ತವರೆಗೂ ನಾನು ಆವ್ರೇಜಿಂಗ್ ಮಾಡೋದೇ ಇಲ್ಲ. ಫಸ್ಟ್ ಆಫ್ ಆಲು ನಂಗೆ ಆವ್ರೇಜಿಂಗ್ ಮಾಡಿ ಮೈಂಡ್ಸೆಟ್ಟು ಇಲ್ಲ. Because either in profit average ಮಾಡಲ್ಲ, ನಾನು ಲಾಸ್ ಆವ್ರೇಜ್ ಕೂಡ ನಾನು ಮಾಡೋದಿಲ್ಲ. Because those are like ಒಬ್ಬೊಬ್ರದ್ದು ಒಂದೊಂದು ಮೈಂಡ್ಸೆಟ್ಟು. ನೀವು ಫಸ್ಟಿಂದ ಆವ್ರೇಜಿಂಗ್ ಮಾಡ್ಕೊಂಬರ್ತೀರ ಸ್ಕಿಲ್ ಇದ್ದರೆ ನೀವು ಆವ್ರೇಜಿಂಗ್ ಸ್ಕಿಲ್ ಮಾಡ್ಬೋದು. ನೀವು ಫಸ್ಟಿಂದಲೂ ತೊಂಬತ್ತು ಪರ್ಸೆಂಟ್ ಪ್ರಾಫಿಟ್ ಬುಕ್ ಮಾಡಿ ಟೆನ್ ಪರ್ಸೆಂಟ್ನ ಹೋಲ್ಡ್ ಮಾಡಿ ಇಟ್ಕೊಂಡು ಹೋಲ್ಡ್ ಮಾಡಿ ಇಟ್ಕೊಂಡು ಮುಂದಕ್ಕೆ ತೊಗೊಬರ್ತೀರ ಅಂದರೆ ಅವ್ರು ಫಸ್ಟಿಂದ ನೀವು ಅದನ್ನೇ ಕಲ್ತಿರ್ತೀರ, ಅದನ್ನೇ ಮಾಡ್ತಿರ್ತೀರ. ಬಟ್ ನನ್ನ ಮೈಂಡ್ಸೆಟ್ ಹಂಗಲ್ಲ. I will enter with full quantity, I will exit with full quantity. That's my mindset. So ಒಬ್ಬೊಬ್ರದ್ದು ಒಂದು ಮೈಂಡ್ಸೆಟ್ ಇರುತ್ತೆ. ಟ್ರೇಡರ್ ಅಂದಮೇಲೆ ಎಲ್ಲರ ಡಿ ಎನ್ ಎನು ಒಂದೇ ಥರ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಎಲ್ಲರ ಮಾರ್ಕೆಟ್ ನೋಡೋವೇನು ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲ. ನಾನೇನಕ್ಕೆ ಎಲ್ಲದು ಲೈಕ್ ಸ ಆರ್ ಇವತ್ತವರೆಗೂ ಆರ್ ಎಸ್ ಐ ಬಗ್ಗೆ ನಾನು ಮಾತಾಡೋದಿಲ್ಲ, ಎಮ್ ಎಸ್ ಸಿ ಡಿ ಬಗ್ಗೆ ಮಾತಾಡಲ್ಲ, ಇಲ್ಲ ಬೇರೆ ಇಂಡಿಕೇಟರ್ಸ್ಗಳ ಬಗ್ಗೆ ಮಾತಾಡಲ್ಲ. ಅರ್ಲಿಯರ್ I ನಾನು ಕಲಿಸ್ಬೇಕಾದ್ರೆ ಈಸಿ ಈಸಿಯಾಗಿ ಒಂದೊಂದೇ ಕಲಿಸ್ಬೇಕು ಅನ್ನಿಸಿತ್ತು. ಅದಕ್ಕೇ ಫಸ್ಟು ನಾನು ಸಪೋರ್ಟ್ ರೆಸಿಸ್ಟೆನ್ಸ್ನ ಕಲಿಸ್ದೆ, then ಫಿಬ್ರಿ ರಿಟ್ರೇಸ್ಮೆಂಟ್ ಟೂಲ್ನ ಕಲಿಸ್ದೆ. Then ನಾವು I am completely Fibonacci ರಿಟ್ರೇಸ್ಮೆಂಟಲ್ಲಿ ಕಂಪ್ಲೀಟಾಗಿ ಪ್ರೈಸ್ ಆ್ಯಕ್ಷನ್ ಟ್ರೇಡಿಂಗ್ನ ಕಲಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಈಸಿಯಾಗಿ ವರ್ಕ್ ಆಗುತ್ತೆ. ಓನ್ಲಿ ಏನಂದರೆ ನಿಮಗೆ ರಿಟ್ರೇಸ್ಮೆಂಟ್ಗಳನ್ನ ನೀವು ಕರೆಕ್ಟಾಗಿ ಟ್ರೇಡ್ ಮಾಡಬೇಕಷ್ಟೇ. If you trade retracement perfectly, ಮಾರ್ಕೆಟಲ್ಲಿ ಫಿಬೊನಾಶಿಯಲ್ಲಿ ಲಾಸ್ ಅನ್ನೋದು ಆಗೋದೇ ಇಲ್ಲ, ಓಕೆನಾ? ಸೊ ಅವು ಆ ಥರ ಟ್ರೇಡಿಂಗ್ನ ನಾನು ಮಾಡ್ತಿರೋದ್ರಿಂದ ನನಗೂ ಕೂಡ ಅನ್ನಿಸ್ತಾ ಇದೆ. So I am happy with Fibonacci. ಎಲ್ಲ ಥರದ ಇಂಡಿಕೇಟರ್ಸ್ಗಳನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ಮಾರ್ಕೆಟಲ್ಲಿ. There will be one mindset, one tool, one ಈ ಥಿಂಗ್ ಎನಫ್, ಓಕೆನಾ? ಸೊ ಇಂಡಿಕೇಟರ್ಸೇ ಬೇಕು ಅಂತ ಏನೂ ಇಲ್ಲ. ಆ ಥರ ನೀವು ಕಲಿತಾ ಬನ್ನಿ, ನಿಮಗೂ ಈಸಿ ಆಗ್ತಾ ಹೋಗುತ್ತೆ market. So ಲೈ I guess Bank Nifty maybe ಈ ನಿಫ್ಟಿ ಇಷ್ಟು ಡ್ರ್ಯಾಗ್ ಡ್ರ್ಯಾಗ್ ಆಗಿದೆ ಅಂದರೆ ಬ್ಯಾಂಕ್ ನಿಫ್ಟಿ ಇನ್ನೂ ಬ್ಲಡ್ ಬಾತ್ ಜಾಸ್ತಿನೇ ಆಗಿರುತ್ತೆ obviously. Bank Nifty at least ನಿಫ್ಟಿಯಲ್ಲಿ ನಮಗೆ ಒಂದು ಅಪ್ಸೈಡ್ ಮೂನಾರು ಕೊಟ್ಟು ಬಂದಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಎಕ್ಸಾಕ್ಟ್ ಟ್ರ್ಯಾಪ್ ಮಾಡಿರೋದು ಅಂದರೆ ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ನಮಗೆ ಕಾಲ್ ಸೈಡಲ್ಲಿ ಏನು ಆ ಪ್ರಾಫಿಟ್ ಆಯ್ತಲ್ಲ, ಆ ಪ್ರಾಫಿಟ್ ಬ್ಯಾಂಕ್ ನಿಫ್ಟಿ ಕೊಟ್ಟಿಲ್ಲ. Bank Nifty smashed like anything.
ಅನ್ಬಿಲೀವಬಲ್ ಸ್ಮ್ಯಾಶ್ ಅಲ್ಲ. ಒಂದೇ ಕ್ಯಾಂಡಲಲ್ಲಿ fifty thou fifty one thousand five ಹಂಡ್ರೆಡಿಂದ ಮೇಲೆ ಹೋಗ್ ಹೋಗ್ತಿದೆ ಅಂತ ಕ್ರಾಸ್ ಆಗ್ತಿದ್ದಂಗೆ ತುಂಬ ಜನ ಕಾಲು ತಗೊಳ್ಳೋರೆಲ್ಲ ತೊಗೊಂಡಿರ್ತಾರೆ. ಒಂದೇ candle fifty one thousand six ಹಂಡ್ರೆಡಿಂದ fifty fifty two thou two hundred four hundred points ಬಿದ್ದಿದೆ. ಅನ್ಬಿಲೀವಬಲ್ ಯಾರ್, four hundred points. Option premium shoot up ಹೆಂಗಾಗಿರುತ್ತೆ ಅಂದರೆ ನಿಮಗೆ ಫಿಫ್ಟಿ ಒನ್ ತೌಸಂಡ್ ಫೈವ್ ಹಂಡ್ರೆಡ್ನೇನಾದ್ರು ನೀವು ಕ ಪುಟ್ಟು ತೊಗೊಂಡಿದ್ರೆ I guess ಹೆಂಗೆ ಹೋದ್ರೂ ನಿಮಗೆ ಮುನ್ನೂರು ರೂಪಾಯಿ ಇನ್ನೂರೈವತ್ತರಿಂದ ಮುನ್ನೂರು ಪಾಯಿಂಟ್ ಮಾರ್ಕೆಟ್ ಮೂವ್ ಆಗಿರುತ್ತೆ ಒಂದೇ ಕ್ಯಾಂಡಲಲ್ಲಿ ಅಲ್ಲ. ಅಬ್ಬಾ, that's like bank Nifty. ಅದಕ್ಕೆ ಹೇಳೋದು ಬ್ಯಾಂಕ್ ನಿಫ್ಟಿ ಲಿಕ್ವಿಡಿಟಿ ಕೂಡ ಕಡಿಮೆ ಆಗಿದೆ. ನಾನು ನಿಮಗೆ ಹೇಳೋ ಫಸ್ಟಿಂದಲೂ ಹೇಳ್ತಾ ಇದ್ದೀನಿ, ಫಸ್ಟ್ ಅಷ್ಟು ಲಿಕ್ವಿಡಿಟಿ ಇಲ್ಲ. ನಿಫ್ಟಿಯಲ್ಲಿ ಹ್ಯೂಜ್ ಲಿಕ್ವಿಡಿಟಿ ಇರೋದ್ರಿಂದನೇ ನಿಫ್ಟಿಯಲ್ಲಿ ಕಾಲ್ ಸೈಡ್ ಕೂಡ ನಮಗೆ ಪ್ರಾಫಿಟ್ ಸಿಕ್ಕಿದ್ದು. ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಕಾಲ್ ಸೈಡ್ ಇಲ್ಲ, ಸ್ಟ್ರೆಂತ್ ಸಿಗ್ತಾ ಇಲ್ಲ ಅಂದರೆ because liquidity ಇಲ್ಲ. ಲಿಕ್ವಿಡಿಟಿ ಇಲ್ಲ ಅಂದರೆ ನಿಮಗೆ ಬಿಗ್ ಪ್ಲೇಯರ್ಸ್ಗಳು ಇಲ್ಲಿ ಯಾರೂ ಇಂಟ್ರೆಸ್ಟ್ ಪಡೋದಿಲ್ಲ. ಸೊ ಮಂತ್ಲಿ ಎಕ್ಸ್ಪೈರಿ ನಿಯರ್ ಇರೋದ್ರಿಂದ ಈ ವೀಕು ನೆಕ್ಸ್ಟ್ ಸೋಮವಾರದಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಲಿಕ್ವಿಡಿಟಿ ಇರುತ್ತೆ, because monthly expiry near ಇರುತ್ತೆ. ಮಂತ್ಲಿ ಎಕ್ಸ್ಪೈರಿ ನಿಯರ್ ಇದ್ದಾಗ ಪ್ರೀಮಿಯಮ್ಸ್ಗಳು ಕಡಿಮೆ ಆಗಿರ್ತವೆ. ಸೊ ಹಾಗಾಗಿ ಈಕ್ವಲಿ ಶೇರ್ ಆಗುತ್ತೆ ಲಿಕ್ವಿಡಿಟಿ ನಿಫ್ಟಿ ಆ್ಯಂಡ್ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಆ ನೆಕ್ಸ್ಟ್ ವೀಕಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ನೀವು ಟ್ರೇಡ್ ಮಾಡ್ಬೋದು ಈಸಿಯಾಗಿ. ಬಟ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಕಾ ಆಲ್ವೇಸ್ ಪ್ರಿಫರಬಲ್ ಹೇಳ್ತೀನಿ, ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಕಲೀರಿ, ಡೆಫಿನೆಟಾಗಿ ಈಸಿ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ ಕಲೀರಿ ಕಲಿಯೋ ಕಡೆ ಫೋಕಸ್ ಮಾಡಿ. ಯಾರು ಏನಾರು ಹೇಳ್ಕೊಳ್ಳಿ, ನಾನು ಹೇಳಲ್ವಾ, ನನಗೆ ಹತ್ತು ಥರದ ಮೆಸೇಜಸ್ ಬರುತ್ತೆ. I don't mind, I ನಾನು ಅದನ್ನು ಮೈಂಡಿಗೆ ಹಾಕೊಳ್ಳೋದಿಲ್ಲ. Because ಏನಂದರೆ ನಮ್ಮ ಕಡೆ ಒಂದು ಗಾದೆ ಇದೆ, ಕುಳಿ ಕುಣಿನಾರ್ದವರು ನೆಲ್ಡಂಕು ಅಂತಾರಂತೆ. ಹಾಗೆ ಮೈಂಡ್ಸೆಟ್ಟು ಸಿ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇದ್ದವರು ಹದಿನಾರು ಟೈಪ್ ಮಾತಾಡ್ತಾರೆ. ಸೊ ಅವರುಗಳ ಮೈಂಡ್ಸೆಟ್ಗಳನ್ನ ನಾವು ತೊಗೊಳಕ್ಕಾಗೋದಿಲ್ಲ. ನನಗೇನು ಗೊತ್ತಿದೆ ನಾನು ಅದು ಕಲಿಸ್ತಾಯಿನಿ, ನನಗೇನು ಗೊತ್ತಿದೆ ಅದನ್ನು ನಾನು ಮಾ ಟ್ರೇಡ್ ಮಾಡ್ತೀನಿ. ನಿಮ್ಮನ್ನು ಮಾರ್ಕೆಟಿಗೆ ಟ್ರೇಡ್ ಮಾಡಿ ಅಂತಲೂ ನಾನು ಇವತ್ತವರೆಗೂ ಕರೆದಿಲ್ಲ, ನಿಮ್ಮನ್ನು ನೀವು ಟ್ರೇಡರ್ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೀರಿ ಅಂತಲೂ ನಾನು ಹೇಳೋದಿಲ್ಲ. Because these are like ನೀವು ನಿಮ್ಮ ಮೈಂಡ್ಸೆಟ್ನ ಹೇಗೆ ಬೆಳೆಸ್ಕೊಳ್ತೀರಾ, ಏನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ಯಾವುದೇ ಫೀಲ್ಡ್ ಆದರೂ ಅಷ್ಟೇ, ವಿತೌಟ್ ಹಾರ್ಡ್ ವರ್ಕ್ ನಥಿಂಗ್. ಓಕೆನಾ? ಸರಸ್ವತಿನ ಒಲಿಸ್ಕೊಬೇಕು ಅಂದರೆ ನೀವು ಅಷ್ಟು ಹಾರ್ಡ್ ವರ್ಕ್ ಮಾಡಲೇಬೇಕು, ಆವಾಗಲೇ ಲಕ್ಷ್ಮಿ ಬರೋದು. ಸುಮ್ಮನೆ ನೀವು ಯಾರೋ ಏನೋ ಹೇಳ್ತಾರೆ ಅಂತ ಕಾಲ್ ಟಿಪ್ಸ್, ದಯವಿಟ್ಟು ನಾರ್ತವ್ರನ್ನ ನಂಬಿ ಕಾಲ್ ಟಿಪ್ಸ್ ಕಡೆ ಹೋಗಿ ಇರೋ ದುಡ್ಡನ್ನ ನೀವು ಅರ್ನ್ ಮಾಡಿರೋ ದುಡ್ಡನ್ನ ಕಳ್ಕೊಬೇಡಿ, ಮತ್ತು ನಿಮ್ಮ ಫ್ಯಾಮಿಲಿನ ರೋಡಿಗೆ ತರಬೇಡಿ ದಯವಿಟ್ಟು. Thank you all. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Happy weekend.